BYALAHONGALA ಉಪವಿಭಾಗಾಧಿಕಾರಿಗಳ ಮೂಲಕ ಸಮರ್ಪಕ ಕಬ್ಬಿನ ಬೆಲೆ ನಿಗದಿ ಮಾಡುವಂತೆ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ರವರಿಗೆ ರೈತರು ಮನವಿ ಸಲ್ಲಿಸಿದರು. ನಂತರ ಮಾತನಾಡಿದ karnataka ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು, ನಾಡಿನ ರೈತರು ಅವೈಜ್ಞಾನಿಕ ಎಫ್ಆರ್ಪಿ ಯಾವುದೇ ಕಾರಣಕ್ಕೂ ಒಪ್ಪುವುದಿಲ್ಲ. ಮಹಾರಾಷ್ಟ್ರ, ಗುಜರಾತ್ ಮಾದರಿಯಲ್ಲಿ karnataka ರಾಜ್ಯದ ಕಬ್ಬು ಬೆಳೆಗಾರರಿಗೆ ಸೂಕ್ತ ಬೆಲೆ ನೀಡಬೇಕು. ಈ ಕುರಿತು ರೈತರು ಹೋರಾಟ ನಡೆಸಿದಾಗ ಸರ್ಕಾರದ ಪರವಾಗಿ ಜಿಲ್ಲಾಧಿಕಾರಿಗಳು ಬೆಲೆ ನಿಗದಿಪಡಿಸಿದ ನಂತರವಷ್ಟೇ ಕಾರ್ಖಾನೆ ಪ್ರಾರಂಭಿಸುವುದಾಗಿ ತಿಳಿಸಿದರು. ಆದರೆ ಇಂದು ಅಧಿಕಾರಿಗಳು ಕಾರ್ಖಾನೆ ಮಾಲೀಕರ ಲಾಭಿಗೆ ಮಣಿದು ದರ ನಿಗದಿ ಮಾಡದೆ ನಿಗದಿತ ದಿನಾಂಕ ಮಾರ್ಪಾಡು ಮಾಡಿ ಕಾರ್ಖಾನೆ ಪ್ರಾರಂಭಿಸಿದ್ದಾರೆ ಎಂದು ಕಿಡಿಕಾರಿದರು.
ಗಮನಕ್ಕೆ ತೊಗೊಂಬರ್ತೀನಿ. ತೊಗೊಂಬಂದು ಮಾನ್ಯ ಜಿಲ್ಲಾಧಿಕಾರಿ ಮಾಡಿದ್ರಲ್ಲ, ಅದನ್ನ ಮಾನ್ಯ ಈಶ್ವರ್ ಗಮನಕ್ಕೆ ತೊಗೊಂಬರ್ತೀವಿ.
ಗಂಭೀರವಾಯ್ತು ಹೋರಾಟ.
ಇಲ್ಲ, ಗಂಭೀರವಾಗಿ ತಗೊಂಡು ಅದನ್ನ ಮಾನ್ಯ ಈಶ್ವರ್ಗೆ ನಾವು ರೈತರ ಮುಖಂಡರು ಎಲ್ಲ ಮನವಿಯನ್ನ ತಗೊಂಡು ಸ್ವೀಕಾರ ಮಾಡಿಕೊಂಡು ಮಾನ್ಯ ಈಶ್ವರ್ ಗಮನಕ್ಕೆ ತೊಗೊಂಬರ್ತೀನಿ. ತೊಗೊಂಬಂದು ಮಾನ್ಯ ಜಿಲ್ಲಾ.